ಒಂದು ಕಾರ್ಯಕ್ರಮ ಬೇತೆ ಬೇತೆ ಕ್ಷೇತ್ರಡು ಪುಗರ್ತೆನ ಪಡೆಯನಾಗ ನಮ್ಮೊಟ್ಟಿಗೆ ಉಲ್ಲೇರು. ಅಂಚಾದ ಅಕ್ಲೆನೆ ಗುರುತಿಸೋಣ ನಮ್ಮ ಕರ್ತವ್ಯ. ರಾಷ್ಟ್ರಮಟ್ಟದ ಸುಮ್ಮರಾಯನಂಚಿನ ಲಕ್ಷ್ಮಿ ಇನ್ನಿತ ಈ ಕಾರ್ಯಕ್ರಮ ನಮ್ಮೊಟ್ಟಿಗೆ ಉಲ್ಲೇರು. ಅರೇನೆ ವೇದಿಕೆ ಮತ್ತೆ ಮೆತ್ತೊಂದಿಲ್ಲ. ದಯದಂಡ ನಿಗ್ಲು ಮಾತ ಒಂಜಿ ಸ್ಫೂರ್ತಿ, ದಾಯದಂಡ ಕ್ರೀಡಾ ಸ್ಫೂರ್ತಿ ನಿಗ್ಲು. ಎಂಕ್ಲೆಗ್ ಸಾಧನೆ ಮಂತಂದಂಡ ಹಳ್ಳಿಡು ಮಾತ್ರ ಅತ್ತೆ, ದಿಲ್ಲಿ ಮುಟ್ಟಲ ಬೋಲಿ ಐಕ್ ಬೋಡಾಯಿನ ಛಲ ಸಾಧನೆ. ಅಂಚಾದ ಪರಂಜಿ ಪುರ್ಲಗಡ್ಡೆದ ಸಾಧನದ ಒಟ್ಟಿಗೆ ನಮ್ಮ ಊರ್ದ ಪುಗಾರ್ತನೆ ರಾಷ್ಟ್ರಮಟ್ಟ ಕೊನೆಯಂಚಿನ ಲಕ್ಷ್ಮಿ ಮೇರಿನ ಮೋಕೆದ ತಾಟಿದ ಒಟ್ಟಿಗೆ ವೇದಿಕೆ ಮೆತ್ತಲೆತ್ತದು.
ಹಾ, ಕೊಂಚ ಹಗ್ಗ ಜಗ್ಗಾಟ ದಾನೆ ವಿಸಿಲ ಉಂಡದು ಉಂಡದು ಐಕೊಂಜಿ ಕಟ್ರೆ ರಿಬ್ಬನ್.
ಕಡಬ ಘಟಕದ ಮಾಜಿ ಕಾರ್ಯದರ್ಶಿಗಳಾಗಿರುವಂತಹ ಜಯಪ್ರಸಾದ್ ಇವರು ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಸೇರಿಕೊಂಡಿದ್ದಾರೆ. ಅವರನ್ನು ಕೂಡ ಪ್ರೀತಿಯಿಂದ ಸ್ವಾಗತಿಸಿಕೊಳ್ತಾ ಇದ್ದಾರೆ. ಅದೇ ರೀತಿ ಬಾಲಕೃಷ್ಣ ಪೂಜಾರಿ ಪೆರುವಾಯಿ ತಾವುಗಳು ಕೂಡ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಸೇರಿಕೊಂಡಿದ್ದೀರಿ. ನಿಮ್ಮನ್ನು ಕೂಡ ಪ್ರೀತಿಯಿಂದ ಸ್ವಾಗತಿಸಿಕೊಳ್ತಾ ಇದ್ದೇವೆ.
ರೆಡಿಯಾ ರೆಡಿಯಾ? ಇಂಚು ಬನ್ನಿ, ಇಂಚು ಬನ್ನಿ. ತಾಗುನೆ ಕಾಣ ಬಲ್ಟೈಟ್ ಬಲ್ಟೈಟ್ ಮನ್ಲಿ ಬಿಸಿಲು ಮಾಡಿದಾಗ ಹೋಯ್ತು ನಾನು ಆತೆ. ಕ್ಯಾಪ್ಟನ್ಸ್ ಬಲ್ಟೈಟ್ ಕ್ಯಾಪ್ಟನ್ಸ್ ಇರಾರ.
ನಿರ್ಮಲಕ ನಿರ್ಮಲಕ ಹೆಚ್ಚಿನ ವೈಪಟ್ಟಿಗೆ ಅದು ಬಿರಿಬಿಡೋದನ್ನ ಬಲ್ಲೆ, ಬಿರಿಬಿಡೋದನ್ನ ಬಲ್ಲೆ. ಆಹಾಹಾಹಾ.
ಭಾರಿ ಚಿತ್ತಿದ ಹೋರಾಟ ಅವನು ಉದಾರ.
ಅಬ್ಬಾ, ಅಬ್ಬಾ. ಸತ್ಯ ಮಾರ್ರೆ.
ಏಲ ಅಂಚಿನ.
ಏ ಅಂಚಿನ ಬಾಬು ಜಿಂಚಿನ ಬಾಬು ಜಾಗ ಸೋಣನ ಓ ಓ
ಭಾರಿ ಒಂದು ಹೋರಾಟ ಮತ್ತೆ ಟೀಮ್.
ಅಂದ್ರೆ ನಿರ್ಮಲಕ ರಡ್ಡು ಬಟಲ್ ಗಂಜಿ ಗಂಜಿ ಅನ್ಸತ್ತೆ ಒಂದೇ.
ಬಲೆ ಕುಡನ್ ಸೆಟ್ಟಿ ಶೋಭಕ್ಕ ಭಾರಿ ಕೋಪದ ಉಗ್ರ ಉಗ್ರ ರೂಪ ಶೋಭಕ್ಕ. ಹಾ, ರೈಟ್ ರೈಟ್.
ಅದೇ ಅದೇ ಶೋನೆ ಟೀಮು ಮಂತನಗ್ಲೇರು.
ಅವಾಗ್ಲಾಗ್ಲಿ ಒಂದು.
ಅಗ್ಲಾಗ್ಲಿ ಪೂರ ಸ್ವಲ್ಪ ಕೆಜಿ ಒಂಜೆಗೆ ಬಾರ್ದು.
ವಾಲಿಬಾಲ್ ಮ್ಯಾಚ್ ಪ್ರಥಮ ಮ್ಯಾಚ್ ಮುಗಿತೇನೆ. ಭೂಷಣ್ ಟೀಮ್ ವಿನ್ ಆತನು.
ಸೆಕೆಂಡ್ ಮ್ಯಾಚ್ ಹರೀಶ್ ಬೊಕ್ಕ ನಾಗೇಶ್.
ಪೂಜಾ ಉಲ್ಲೇರು, ಪೂಜಾ ಪೂಜಾ ಉಲ್ಲೇರು.
ಅರ್ಧ ರಪ್ಪ ರಪ್ಪ.
ಪೂಜೆ ಉಲ್ಲೇರು.
ಹರೀಶ್ ಟೀಮ್ ಬೊಕ್ಕ ನಾಗೇಶ್ ಟೀಮ್ ಉಂಡಲ್ಲ? ರೆಡಿ ಉಳ್ಳಾರತ್ತ ರಡ್ಡು ಟೀಮ್. ನಾಗೇಶರ್ನ ಟೀಮ್ ರೆಡಿ ಉಂಡದು. ಅದೇ ಜನ ಓ ನಾಗೇಶ್ವರನ ಟೀಮ್ ಅದೇ ಜನ ಒಬ್ಬರು ಏರು ಹಾ ಉಳ್ಳಾರ.
ಅದೇ.
ಏರು ಸಂದೇಶ್ ದೂರ ಹೋಗ್ತು.
ಓಯ್, ಆನೆ ಬೈಕ್ ಮೀಟ ಯಾರಂದಾರೆ ಅರಂಚೂರು ಉಲೈನ ಮೀಡವು.
ಬಂಡೆ, ಬಂಡೆ.
ಹೋತ್ರ.
ಅಡ ಬಂಡೈ ಬಂಡೈ
ವಿಶ್ವರೂಪ ದರ್ಶನವನ್ನೊಂದು.
ಹೋಗಿ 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 ಹೋಗಿ.
ಅಲ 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 ಅಲ.
ಲಕ್ಕದ ಚೆತ್ತದ ಪೂರ ಹೋಯ್ತಂದಿಲ್ಲ. ಹಾ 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 ಬರಡೆ ಬರಡೆ ಬರಡೆ.
ಅದು ಆಮೆ ತಗಲೆಲ್ಲ ಕಮ್ಮಿ ತುಲೆ ವೈಪುರ ತುಲೆ.
ಸಮ ಮೇರೊಂಜಿ ದೂರ ದೂರ ಜೊತೊಂದು ಹೋಯ್ತು.
ಏರು.
ಹಾ.
ಅಂತ ನಿಜವಾದ ಅರೇನು ಬಲ್ಲ ಇಪ್ಪುಂಡ ಆರು ಬಲ್ಲ ಇಪ್ಪೇರು ಒಂಜಿ ನಾಲ್ಕು ಜನ. ಅಶ್ವಿತಾ, ಈ ತೆಲಿಪುನಂಚಿನ ನಾಲೆಜ್ ಈ ಬಲ್ಲಡು ಕುಂಟಾಜಿಡ್ಲೆಕ್ಕ ಬಲ್ಲಡು ನೇಲೋದಿತ್ತ.
ಇದಾರೆ ಇದಾರೆ.
ಬಲ್ಲೆ.
ಒಂಜಿ ಬರೆದು ಬಿಡ್ಲಿ.
ದಾದಾ.
ಒಂಜಿ ಬರೆದು ಬಿಡ್ಲಿ.
ಏ ಬಲೆ ಬಲೆ ಬಲೆ, ಏರ್ ಬರ್ತಾನೆ ಬರಲೆ, ಏರ್ ಬರೆಪುನಗ್ಲೆ.
ಈರೆ ಈರೆ.
ಅಂತ ಎಕಡೆ ಬರೆ ಅಂತಾನೆ ಏರು.
ಹಾ, ಮತ್ತೆಂತ ಆಗ ನೀವು ನೋಡಿದ್ದು ಹಾಕು ಮಾರ್ರೆ.
ಭಾರಿ ಪ್ರಯತ್ನ.
ಭಾರಿ ಒಳ್ಳೆ ಪ್ರಯತ್ನ. ಡೆನ್ನ ಡೆನ್ನ ಡೆನ್ನನ್ನ ಹೆಂಗೆ ಹೇಳಿ? ಡೆನ್ನ ಡೆನ್ನ ಡೆನ್ನನ್ನ ಡೆನ್ನ ಡೆನ್ನ ಡೆನ್ನನ್ನ.
ಪುರುಷರ ವಾಲಿಬಾಲ್ ಒಂದುಂಡು.
ಇದ್ದಾನ?
ಹಾ.
ಎಂತ ಹೆಸರು?
ಬೊಕ್ಕ ಮಹಿಳೆಯರಿಗೆ ಒಂಜಿ ಥ್ರೋಬಾಲ್.
ಏ ಸಮರ್ಥ ಎಲ್ಲಿದ್ದೆ ಎಂತ?
ಅಂದೆ ಅದಾದ ಬೇಗ ಮುಗಿಪೋತು.
ಇದು ಒಂಜಿ ಟೀಮ್ ಅಲ್ಲಿ ಮಿತಿ ನಲ್ಲ ಮ್ಯಾಚ್ ಆവുಂಡು.
ಮ್ಯಾಚ್ ಆವದುಂಟು.
ಥ್ರೋಬಾಲ್ ಒಂಜಿ.
ಅವೊಂಜಿ ದಂಪತಿ.